ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ಒಳ್ಳೆ duper super duper hit good news ತೊಗೊಂಡು ಬಂದಿದ್ದೇನೆ, ಒಂದು ಒಳ್ಳೆ ಭರ್ಜರಿ ಗುಡ್ ನ್ಯೂಸು. ಬನ್ನಿ, ಅದ್ರಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ heartly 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 thank you so much. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಿದ್ದೀರಾ ಅವ್ರಿಗೆಲ್ಲ ಹಾರ್ಟ್ಲಿ ರಿಕ್ವೆಸ್ಟು, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ತುಂಬ ಜನ ನೋಡ್ತಾ ಇದ್ದೀರಾ, ಸೊ ಹಾಗಾಗಿ I humble request, please subscribe ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಒಂದು ಟೆನ್ ಪ ಒಂದು ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗಿಲ್ಲ ಅಂದ್ರೂ ಒಂದು ಟೆನ್ ಪರ್ಸೆಂಟ್ ಆದರೂ ನನ್ನ ವೀಡಿಯೋಯಿಂದ ಯೂಸ್ ಆಗುತ್ತೆ, ಯೂಸ್ ಆಗಿದೆ ಅಂತ ಅನ್ಕೊಂಡು ಅಂದ್ಕೊಂಡಿದ್ದೀನಿ. ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದ್ರಗಿನ ಮುಂಚೆ ನಾನು ವಿಡಿಯೋನ ಫುಲ್ಲು ಬಿಗಿನಿಂಗಿಂದ ಎಂಡ್ವರೆಗೂ ವಿಡಿಯೋನ ವಾಚ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಮತ್ತು ಸಬ್ಸ್ಕ್ರೈಬ್ ಬಟನು ಒಂದು ಟೂ ಸೆಕೆಂಡ್ಸ್ ಆಗಲ್ಲ ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡೋಕ್ಕೆ, ಓಕೆನಾ? ಇವಾಗ ಒಂದು ಒಳ್ಳೆ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಆಲ್ರೆಡಿ ಗೃಹಲಕ್ಷ್ಮಿ ಅಮೌಂಟು ತುಂಬ ಜನಕ್ಕೆ ಬಂದುಬಿಟ್ಟಿದೆ, ಓಕೆನಾ? ತುಂಬ ಜನಕ್ಕೆ ಅಂದ್ರೂ ಒಂದು ಹಂಡ್ರೆಡ್ ಪರ್ಸೆಂಟ್ ಅಂತ ಅಂದ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟಲ್ಲಿ ಟ್ವೆಂಟಿ ಪರ್ಸೆಂಟ್ ಮಾತ್ರ ಬಂದಿದೆ. ಅದು ತುಂಬ ಜನಕ್ಕೆ ಅಲ್ವಾ, ಒಂದು ಇಪ್ಪತ್ತು ಲಕ್ಷ ಜನ, ಒಂದು ಕೋಟಿಯಲ್ಲಿ ಇಪ್ಪತ್ತು ಲಕ್ಷ ಜನಕ್ಕೆ ಬಂದಿದೆ ಅಂತ ಅಂದರೆ ಇನ್ನು ಇನ್ನು ಸ್ವಲ್ಪ ಜನಕ್ಕೆ ಯಾಕೆ ಬಂದಿಲ್ಲ ನಮಗೆ ಅಂತ ಡೌಟ್ ಇರುತ್ತೆ, ಓಕೆನಾ? ಅದು ಯಾ ಆ ಡೌಟ್ನ ನಾನು ಕ್ಲಿಯರ್ ಮಾಡ್ತೀನಿ ಇವತ್ತು. ಯಾರೋ ಒಬ್ಬರು ಕಮೆಂಟ್ ಮಾಡಿದರು ನನಗೆ, ನನಗೆ ನಗಬೇಕು ನಗ್ ನಗು ಬರ್ತಾಯಿತ್ತು. ಮೇಡಮ್, ಗೃಹಲಕ್ಷ್ಮಿ ಆರನೇ ಕಂತಿನ ಹಣನೇ ಎಷ್ಟು ಸಾರಿ ಬರುತ್ತೆ ಅಂತ ಹೇಳಿದರು. ಅಂದರೆ ನಾನು ಪದೇ ಪದೇ ಗೃಹಲಕ್ಷ್ಮಿ ಇದೆ ಆಗ್ತಾಯಿದ್ದೆ ಅಂದರೆ ನಾನು ನಾನು ಸರ್ ಇದ್ರೋ ಮೇಡಮ್ ಇದ್ರೋ ಗೊತ್ತಿಲ್ಲ, ನಾನು ಹೇಳ್ತಾ ಇದ್ದೀನಿ ಮೇಡಮ್ ಆರ್ ಸರ್, ಓಕೆನಾ? ಏನು ಗೊತ್ತಾ, ಡೇಟ್ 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 ಪ್ರಕಾರ ಅಮೌಂಟು ಹಾಕ್ತಾಯಿದ್ರೆ ನಾನು ಆ ಆ ಆ ಡೇಟ್ಗೆ ನಾನು ಇದು ಮಾಡ್ತಾಯಿದ್ದೆ, ವೀಡಿಯೋ ಮಾಡ್ತಾಯಿದ್ದೆ. ಬೇಜಾರು ಮಾಡ್ಕೋಬೇಡಿ, ನನ್ನ ವೀಡಿಯೋಯಿಂದ ನಿಮಗೆ ಬೇಜಾರಾಗಿದೆ ಅನಿಸುತ್ತೆ, ಸಾರಿ, ಓಕೆನಾ? ಬಟ್ ನಾನು ಆ ಡೇಟ್ಗೆ ಡೇಟ್ಗೆ ನಾನು ಯಾವ್ಯಾವ ಡೇಟ್ಗೆ ಅವರು ರಿಲೀಸ್ ಮಾಡ್ತಾಯಿದ್ರು ಆ ಆ ಡೇಟ್ಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಆರನೇ ಕಂತಿನ ಅಮೌಂಟೆ ಎಷ್ಟು ಸಾರಿ ಬರುತ್ತೆ ಅಂತ ಕೇಳಿದರು. ಅವ್ರ ಕ್ವಶನ್ಗೆ ನನ್ನ ಈ ಆನ್ಸರು, ಓಕೆನಾ? ಅದು ಇವಾಗ ಫೆಬ್ರವರಿ ಒಂದನೇ ತಾರೀಕಿಂದ ಹದಿನೈದನೇ ತಾರೀಕು ಒಳಗಡೆ ಎಲ್ರಿಗೂ ಆರನೇ ಕಂತಿನ ಅಮೌಂಟು ಬಂದುಬಿಡುತ್ತೆ. ಬಟ್ ನಮ್ಮ ಸಿಸ್ಟಮಲ್ಲೂ ಇನ್ನೂ ಶೋ ಆಗ್ತಾಯಿಲ್ಲ, ಬರೀ ಡಿಸೆಂಬರ್ವರೆಗೂ ಮಾತ್ರ ಶೋ ಆಗ್ತಾಯಿದೆ. ಸೊ ಹಾಗಾಗಿ ನೋಡೋಣ ಇರಿ, ಆರನೇ ಕಂತು ಅಷ್ಟು ಜನಕ್ಕೆ ಬಂದಿದೆ ಅಂದರೆ ಇನ್ನು ಮಿಕ್ಕಿದ ಜನಕ್ಕೂ ಬಂದೇ ಬರುತ್ತೆ. ಅಕ್ಕಿ ಅಮೌಂಟು ಜನ್ವರಿ ಮಂತದ್ದು ಶೋ ಆಗ್ತಾಯಿಲ್ಲ, ಬಟ್ ಅಕ್ಕಿ ಅಮೌಂಟು ಬಂದಿದೆ, ಒಂದು ಸ್ವಲ್ಪ ಜನಕ್ಕೆ ಬಂದಿದೆ ಅಂತ ಹೇಳ್ತಾರೆ. ಬಟ್ ಇನ್ನೂವರೆಗೂ ನಮ್ಮ ಆಫೀಸಲ್ಲಿ ಯಾರೂ ಬಂದು ನಮಗೆ ಆ ಥರ ಹೇಳಿಲ್ಲ. ಸೊ ಹಾಗಾಗಿ ನೋಡೋಣ ಇರಿ. ಅಕ್ಕಿ ಅಮೌಂಟ್ ಬಗ್ಗೆ ನಾನು ಏನು ಹೇಳಲ್ಲ, ಬಟ್ ಗೃಹಲಕ್ಷ್ಮಿ ಅಮೌಂಟ್ ಅಂತೂ ಜನವರಿ ಒಂದನೇ ತಾರೀಕಿಂದ ಹದಿನೈದನೇ ತಾರೀಕುವರೆಗೂ ಖಂಡಿತ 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 ಎಲ್ರಿಗೂ ಬಂದೇ ಬರುತ್ತೆ. ಇನ್ನು ಯಾರಿಗೆ ಬಂದಿಲ್ಲ, ಫಸ್ಟಿಂದ ಸೆಕೆಂಡ್ ಲಾಸ್ಟ್ವರೆಗೂ ಯಾರಿಗೆ ಬಂದಿಲ್ಲ ಅವ್ರಿಗೆಲ್ಲ ಆಲ್ರೆಡಿ ಅಮೌಂಟು ಬಂದುಬಿಟ್ಟಿದೆ. ನನಗೆ ಒಬ್ಬರು ಮೊನ್ನೆ ನಾನು ಹೇಳಿದ್ದೆ ಅನಿಸುತ್ತೆ ಲಾಸ್ಟ್ ವೀಡಿಯೋದಲ್ಲಿ, ಅವ್ರಿಗೆ ಒಂದೇ ಸಾರಿ ಟೆನ್ ತೌಸಂಡ್ ಬಂದಿರೋದ್ರಿಂದ ಅವರು ಸ್ವೀಟ್ ತಂದು ಕೊಟ್ಟರು ಅಂತ ಹೇಳಿದೆ ಅನಿಸುತ್ತೆ ನಾನು. ಅವರು ಖುಷಿಗೆ, ನನಗೂ ಜನ ಇದ್ದರು, ನಾನು ಹೆಚ್ಚು ಜಾಸ್ತಿ ಏನು ಕೇಳೋಕ್ಕೆ ಹೋಗಿಲ್ಲ ಅವ್ರಿಗೆ. ಬಟ್ ಅವರು ಬಂದು ನನಗೆ ಇದು ನಿನ್ಗಮ್ಮ ಅಂತ ಕೊಟ್ಟೋದ್ರು. ನಾನು ಸರಿ, ನನಗೂ ಜನ ಇದ್ದರು, ಜಾಸ್ತಿ ಏನು ಕೇಳೋಕ್ಕೆ ಹೋಗಿಲ್ಲ. ಆಮೇಲೆ ಬಂದು ನನಗೆ ಇನ್ನೊಂದು ಸಾರಿ ಬರ್ತಾರೆ ಅವರು. ಏನಂದರೆ ಅವ್ರ ಅವ್ರ ಅತ್ತೆಗೆ ಪೆನ್ಷನ್ ಮಾಡಿಸ್ಬೇಕಮ್ಮ, ಹೇಗೆ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ಕೇಳೋಕ್ಕೆ ಬರ್ತಾರೆ. ನಾನು ಅವಾಗ ಕೇಳ್ತೀನಿ, ಆಂಟಿ ಸ್ವೀಟ್ ಕೊಟ್ರಲ್ಲ ಏನಕ್ಕೆ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಅಮ್ಮ ನಿನ್ನ ಹತ್ರ ಚೆಕ್ ಮಾಡಿಸ್ಕೊಂಡು ಹೋಗಿದ್ದು ಒಂದು ಟೂ ಡೇಸ್ಗೆ ನನಗೆ ಅಮೌಂಟ್ ಬಂತು, ಸೊ ಹಾಗಾಗಿ ನಾನು ಅದಕ್ಕೆ ನಿನಗೆ ಆ ಖುಷಿಗೆ ಸ್ವೀಟ್ ತಂದು ಕೊಟ್ಟೆ ಅಂತ ಹೇಳಿದ್ರು. ಸೊ ಹಿಂಗೆ ಯಾರಾದರೂ ಬಂದು ಹೇಳಿದಾಗ ಖುಷಿ ಆಗುತ್ತೆ. ನಾನು ನನ್ನ ಆಫೀಸಲ್ಲಿ ಏನು ನಡೆಯುತ್ತೋ ಅದನ್ನೇ ಹೇಳ್ತೀನಿ. ಆಮೇಲೆ ಒಬ್ಬೊಬ್ಬರು ಏನು ಬರೀ ನನ್ನ ನಂದು ಫ್ಯಾಕ್ಟ್ ಇರೋ ಫ್ಯಾಕ್ಟು ನಾನು ನಿಮ್ಮ ಎದುರುಗಡೆ ಶೇರ್ ಮಾಡ್ತಾಯಿದ್ದೀನಿ. ಯಾರಿಗಾದರೂ ನನ್ನ ವೀಡಿಯೋಸಿಂದ ಬೇಜಾರಾಗಿದ್ದರೆ ಅವ್ರಿಗೆಲ್ಲ ಸಾರಿ, ಹಂಬಲ್ ಸಾರಿ, ಓಕೆನಾ? ಯಾಕಂದರೆ ನನಗೆ ಎಷ್ಟು ಬರುತ್ತೋ ಅಷ್ಟು ಹೇಳ್ತೀನಿ. ನನಗೆ ಮಾತಾಡೋಕ್ಕೆ ಬರಲ್ಲ ನಿಜ, ಬಟ್ ನನಗೆ ಎಷ್ಟು ನಾನು ಆದಷ್ಟು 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 ನಿಮಗೆ ಹೇಳೋಕ್ಕೆ ಟ್ರೈ ಮಾಡ್ತೀನಿ, ನಿಮಗೆ ತಿಳ್ಸೋಕ್ಕೆ ಟ್ರೈ ಮಾಡ್ತೀನಿ. ಅರ್ಥ ಆಗಿಲ್ಲ ಅಂದರೆ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಎರಡೆರಡು ಸಾರಿ ವಿಡಿಯೋ ನೋಡಿ ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ, ಓಕೆನಾ? ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.